ನಮಸ್ತೆ ಎಲ್ರಿಗೂ, ನನ್ನ ಹೆಸರು ಶ್ರುತಿ, ಬ್ಯಾಂಗ್ಳೂರಿಂದ. ಮಲೆನಾಡ ಸ್ವಾದ ಅನ್ನೋಂಥ ಸ್ಪರ್ಧೆಯಲ್ಲಿ ನಾನು ಒಂದು ಡಿಶ್ ಮಾಡ್ತಾಯಿದ್ದೀನಿ. ಅದು ಏನು, ಹೇಗಿರುತ್ತೆ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನು ನಾನು ಮೊದಲು ತೋರಿಸ್ತೀನಿ. ನಿಮಗೆ ಒಂದು ಐಡಿಯಾ ಬರುತ್ತೆ, ಓಹೋ ಇದನ್ನೇ ಮಾಡ್ತಾ ಇದ್ದಾರೆ ಅವರು ಅಂತ. ರುಚಿಯಲ್ಲಿ ಒಂದೆರಡು ವಸ್ತುಗಳನ್ನು ಆ್ಯಡ್ ಮಾಡಿ ಬೇರೆ ಬದಲಾವಣೆ ತೊಗೊಂಡು ಬಂದು ಹೇಳ್ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಆಲ್ಮೋಸ್ಟ್ ಎಲ್ಲರೂ ಈ ರೆಸಿಪಿಯನ್ನು ಟ್ರೈ ಮಾಡೇ ಮಾಡಿರ್ತಾರೆ. ಇನ್ನೊಂದೇನೆಂದರೆ, ನಾವು ನಿತ್ಯ ಮಾಡೋ ಅಂತಹ ಅಡುಗೆ ತಿಂಡಿ ಆಗಲಿ, ಊಟ ಆಗಲಿ, ಯಾವುದೇ ಆಗಲಿ, ನಾವು ಮಾಡೋ ಅಂಥದ್ರಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಬದಲಾವಣೆ ಮಾಡಿಕೊಂಡ್ರೂ ಕೂಡ ಟೇಸ್ಟು ತುಂಬ ಚೆನ್ನಾಗಿ ಬದಲಾವಣೆ ಆಗುತ್ತೆ. ಅದನ್ನು ಐಡೆಂಟಿಫೈ ಮಾಡೋದಕ್ಕೆ ಸ್ವಲ್ಪ ನಾಲಿಗೆ ರುಚಿ ಕೂಡ ಬದಲಾವಣೆ ಮಾಡ್ಕೊಳ್ಳುತ್ತೆ. ಸೊ ಹಾಗಾಗಿ ನೀವೆಲ್ಲರೂ ಮಾಡಿರೋ ಥರನೇ ನಾನು ಕೂಡ ಒಂದು ಸಣ್ಣ ಬದಲಾವಣೆ ಮಾಡಿಕೊಂಡು ಈ ರೆಸಿಪಿಯನ್ನು ಮಾಡ್ತಾಯಿದ್ದೀನಿ. ಬನ್ನಿ, ಅದಕ್ಕೆ ಐಟಮ್ ಏನು ಅಂತ ತೋರಿಸೋಣ. ಅನ್ನಿಸ್ತಾ ನಿಮಗೆ ಏನಿದು, ಏನು ಮಾಡ್ತಾ ಇರ್ಬೋದು ಅಂತ? ಅಂದರೆ ಈ ಸ್ಪರ್ಧೆಯಲ್ಲಿ ಅಕ್ಕಿಯನ್ನೇ ಬಳಸಿ ಮಾಡಬೇಕು ಅನ್ನೋದಿದೆ. ಸೊ ನಾನು ಈ ಆಲ್ರೆಡಿ ಅದನ್ನು ನೆನೆಸಿಟ್ಕೊಂಡಿದ್ದೀನಿ. ನಿಮಗಿಲ್ಲಿ ಮೆಷರ್ಮೆಂಟಿಗೋಸ್ಕರ ಈ ರೀತಿ ಬೌಲಲ್ಲಿ 2 ಕಪ್ಪನ್ನು ತೊಗೊಂಡಿದ್ದೀನಿ. ನೀವು ಮನೆಯಲ್ಲಿ ಮೆಂಬರ್ಸ್ ಪ್ರಕಾರ ಇದನ್ನು ಐಟಮ್ಸ್ಗಳನ್ನ ಬದಲಾವಣೆ ಮಾಡ್ಕೋಬೋದು. ನಾನಿಲ್ಲಿ ಈ ಸ್ಪೂನ್ ತೊಗೊಂಡಿದ್ದೀನಿ, ಅಂದರೆ ಟೀ ಸ್ಪೂನ್ ಲೆಕ್ಕಕ್ಕೆ, ಟೇಬಲ್ ಸ್ಪೂನ್ ಅಲ್ಲ, ಅಂದರೆ ದೊಡ್ಡದಾಗ್ಬಿಡುತ್ತೆ. ಈ ಅಕ್ಕಿ ಬೌಲ್ ಪ್ರಮಾಣಕ್ಕೆ ಮಸಾಲೆ ಪದಾರ್ಥಗಳನ್ನು ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ಈ ಟ್ಯಾಲೆಂಟ್ ಅಂತೂ ಎಲ್ಲ ಗೃಹಿಣಿಯರಿಗೂ ಇದ್ದೇ ಇರುತ್ತಲ್ವ. ನಾವೆಷ್ಟು ಪ್ರಮಾಣದಲ್ಲಿ ತೊಗೊಳ್ತೀವಿ ಮೇನ್ ಸೋರ್ಸು, ಮೇನ್ ಇದನ್ನು ಪದಾರ್ಥವನ್ನು, ಐಟಮನ್ನು, ಅದಕ್ಕೆ ತಕ್ಕಂತೆ ಮಸಾಲ ಪದಾರ್ಥಗಳು ಕೂಡ ಹೆಚ್ಚು ಕಡಿಮೆ ತೊಗೋಬೇಕು, ಅಂದರೆ ಅದರ ರುಚಿಗೆ ತಕ್ಕಷ್ಟು. ಸೊ ನಾನಿಲ್ಲಿ ಹಿಂಗೆ ತೊಗೊಂಡಿದ್ದೀನಿ. ಬ್ಯಾಡಗೆ ಮೆಣಸನ್ನು ಇದನ್ನೇ ತೊಗೊಳ್ಳಿ, ಬ್ಯಾಡಗೆ ಮೆಣಸು ಮತ್ತು ಖಾರ ಕಲರ್ ಎರಡು ಕೂಡ ಸರಿಯಾಗಿ ಈ ಡಿಶ್ಗೆ ಹೊಂದಾಣಿಕೆ ಆಗುತ್ತೆ. ಇದೇ ಸ್ಪೂನಲ್ಲಿ 2 ಸ್ಪೂನ್ ಧನಿಯಾ, 1 ಸ್ಪೂನ್ ಜೀರಿಗೆ, ಹಾಗೆ ಒಂದು 2 ಎಸಳು ಕರಿಬೇವನ್ನು ತೊಗೊಂಡಿದ್ದೀನಿ. ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದು ಆಪ್ಷನಲ್ ಅಲ್ಲ, ನಾನು ಏನು ಆವಾಗಲೇ ಹೇಳೋದ್ನಲ್ಲ, ಬದಲಾವಣೆ ಮಾಡ್ಕೋಬೇಕು ಒಂದಿಷ್ಟು ವಸ್ತುಗಳಲ್ಲಿ ಚೇಂಜ್ ಮಾಡಿದ್ರೆ ಅಂತ. ಸೊ ಈ ವಸ್ತು ಬದಲಾವಣೆ ಮಾಡ್ಕೊಂಡಿದ್ದೀನಿ ನಾನು. ಇದನ್ನು ಒಣ ಕೊಬ್ಬರಿಯನ್ನು ಆ್ಯಡ್ ಮಾಡ್ತಿದ್ದೀನಿ, ಇದು ರುಚಿ ಸ್ವಲ್ಪ ಬೇರೆ ಕೊಡುತ್ತೆ ಅಂತ. ಈಗ ನಾನು ಅಕ್ಕಿಯನ್ನು ನೆನೆಸಿಟ್ಟಿದ್ದೀನಿ. ನೋಡಿ, ಅಕ್ಕಿಗೆ ಟಾರ್ಚ್ ಆನ್ ಒಣ ಕೊಬ್ಬರಿಯನ್ನು ಮಿಕ್ಸ್ ಮಾಡ್ಕೊಂಡಿದ್ದೆ. ಯಾಕಂದರೆ ಸ್ವಲ್ಪ ನಿಮಗೆ ಒಣ ಕೊಬ್ಬರಿ ಬೇಡ ಅಂದರೆ ಹಸಿ ಕೊಬ್ಬರಿ ಕೂಡ ಯೂಸ್ ಮಾಡ್ಬೋದು, ತೊಂದರೆ ಇಲ್ಲ. ಆದರೆ ಇದು ರುಚಿ ಸ್ವಲ್ಪ ಬೇರೆ ಚೇಂಜ್ ಕೊಡುತ್ತೆ ಅಂತ ನಾನಿಲ್ಲಿ ಒಣ ಕೊಬ್ಬರಿ ಬಳಸ್ತಿದ್ದೀನಿ. ಹಾಗೆ ಈ ಜೀರಿಗೆ ಮತ್ತು ಕರಿಬೇವನ್ನು ನಾವು ನೆಕ್ಸ್ಟ್ ಆ್ಯಡ್ ಮಾಡೋಣ. ರುಬ್ಬೋದಕ್ಕೆ ಇದಿಷ್ಟು ಸಾಕು. ಹಿಂಗು ಅದೆಲ್ಲ ನೆಕ್ಸ್ಟ್ ನಾನು ಯೂಸ್ ಮಾಡ್ಕೋತೀನಿ. ಸಾಕು. ಇದಕ್ಕೆ ಉಪ್ಪು ಹಾಕ್ಕೊಳ್ತೀನಿ ಇವಾಗ, ಕಲ್ಲುಪ್ಪು ಸ್ವಲ್ಪ ಉಪ್ಪು ಜಾಸ್ತಿ ಹಾಕ್ಕೊಳ್ತೀನಿ, ಯಾಕೆಂದರೆ ಇದನ್ನು ಕಾಯಿಸ್ಬೇಕು.
ಇದು ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು ಅಂತಂದರೆ ತರಿ ತರಿಯಾಗಿ ಇರಬೇಕು, ತುಂಬ ತರಿ ತರಿ ಅಲ್ಲ. ಇನ್ನು ಚೂರು ತರಿ ತರಿ ಇದೆ ಸ್ವಲ್ಪ. ತುಂಬ ಇಡ್ಲಿ ರವೆ ಎಲ್ಲ ಇರುತ್ತಲ್ಲ, ಇಡ್ಲಿ ರವೆ, ಅದಕ್ಕಿಂತ ಚೂರು ನುಣುಪು. ಈಗ ಎಷ್ಟು ರುಬ್ಬಿದಾಗ ಎಷ್ಟು ಚೆನ್ನಾಗಿ ಘಮ ಘಮ ಸ್ಮೆಲ್ ಬರುತ್ತೆ. ಯಾಕಂದರೆ ಧನಿಯಾ, ಒಣಮೆಣಸು, ಒಣ ಕೊಬ್ಬರಿ ಬೇರೆ ಹಾಕಿರೋದ್ರಿಂದ ತುಂಬ ಸ್ಮೆಲ್ ಅಷ್ಟು ಚೆನ್ನಾಗಿ ಬರ್ತಿದೆ. ನೀವು ಒಂದ್ಸರಿ ಟ್ರೈ ಮಾಡಿ. ಇದನ್ನ ಏನು ಮಾಡಬೇಕು ಗೊತ್ತಾ, ಇವಾಗ ಹಿಟ್ಟನ್ನು ಇದನ್ನು ಒಂದು ಸ್ವಲ್ಪ ನೀರು ಹಾಕಿ ಬಾಣಲಿ ಅಥವಾ ಯಾವುದಾದ್ರೂ ದಪ್ಪ ತಳ ಇರೋದು ಪಾತ್ರೆಗೆ ಇದನ್ನು ಹಾಕಿ ಕಾಯಿಸ್ಬೇಕು. ಉಪ್ಪು ಆಲ್ರೆಡಿ ಇದಕ್ಕೆ ಹಾಕಿ ರುಬ್ಬಿರೋದ್ರಿಂದ ಚೆನ್ನಾಗಿ ಸ್ವಲ್ಪ ಹಿಂಗು, ಜೀರಿಗೆ ಅದನ್ನೆಲ್ಲ ಹಾಕಿ ಕಾಯಿಸಿ
ಈ ಕಡೆ ಬಾ, ಈ ಕಡೆ ಬಾ. ಹ್ಞೂ, ಹೇಳು.
ಇದಕ್ಕೆ ಸ್ವಲ್ಪ ನೀರು ಹಾಕಿ ತೆಳು ಮಾಡ್ಕೊಂಡಿದ್ದೀನಿ ನೋಡಿ. ಈಗ ಈ ಬಾಣಲಿಗೆ ಹಾಕಿ ಕಾಯಿಸ್ಕೊಳ್ಳೋದು. ಇದಕ್ಕೆ ನಾನು ತಗೊಂಡಿರೋಂತಹ ಜೀರಿಗೆ, ಕರಿಬೇವು ಎಲ್ಲನೂ ಹಾಕೋಣ.
ನಿನ್ನನ್ನು ತೋರ್ಸಕ್ಕೋದ್ರೆ ಅಲ್ಲೆಲ್ಲ ಪಾತ್ರೆ.
ಇರಲಿ ತೊಂದರೆ. ಸ್ವಲ್ಪ ಹಿಂಗೆ ಹಾಕ್ತಾ ಇದ್ದೀನಿ. ಉರಿ ಸಣ್ಣ ಇರಬೇಕು, ಉರಿ ಸಣ್ಣ ಇಟ್ಕೊಂಡು, ಉರಿ ಸಣ್ಣ ಇರಬೇಕು ಸಾಕು.
2 ಸೆಕೆಂಡಲ್ಲಿ ಗಟ್ಟಿ ಆಗುತ್ತೆ.
ಬೇಗ ಗಟ್ಟಿ ಆಗುತ್ತೆ, ಹಾಗಾಗಿ ನೀವು ಕೈ ಬಿಡದೆ ತೊಳಸ್ತಾ ಹೋಗ್ಬೇಕು. ಮಿಕ್ಸ್ ಮಾಡಿ ಚೆನ್ನಾಗಿ. ಕರಿಬೇವೇ ರುಚಿ ಜಾಸ್ತಿ, ಕೊತ್ತಂಬರಿ ಸೊಪ್ಪು ಹಾಕ್ಲಿಕ್ಕೆ ಹೋಗಬೇಡಿ. ಕರಿಬೇವನ್ನು ಹಾಕೋದ್ರಿಂದ ನೀವು ಎಣ್ಣೆಲಿ ಇದು ಫ್ರೈ ಮಾಡ್ತೀವಲ್ವ, ಅವಾಗ ಸಿಗುತ್ತೆ ಬಾಯಿಗೆಲ್ಲ, ಅವಾಗ ಚೆನ್ನಾಗಿ ಅನಿಸುತ್ತೆ. ಮಿಕ್ಸಿಗೂ ಮಾಡುವಾಗಲೂ ಹಾಕ್ಬಾರ್ದು ಜೀರಿಗೆ ಮತ್ತು ಕರಿಬೇವನ್ನ. ನೋಡಿ ಎಷ್ಟು ಬೇಗ ಗಟ್ಟಿ ಆಗಿದೆ ಅಲ್ವಾ. ತಣಿಲಿಕ್ಕೆ ಬಿಡಿ. ಇದು ತಣದ ನಂತರ ನಾವು ಇಲ್ಲಿ ಪಕ್ಕದಲ್ಲಿ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದ ನಂತರ ಇದಕ್ಕೆ ನಾವು ಮಾಮೂಲಿ ಬಜ್ಜಿ ಬೋಂಡ ಹೇಗೆ ಕರಿತೀವಿ ನೋಡಿ, ಆ ರೀತಿಯಾಗಿ ಕರಿಬೇಕು. ನೀವು ಕೂಡ ಟ್ರೈ ಮಾಡಿ. ಬರೀ ಮುಳುಕ ಒಂದೇ ಅಲ್ಲ, ಹಪ್ಪಳ, ಸಂಡಿಗೆ, ಕುರ್ಕುರೆ ಅದನ್ನೆಲ್ಲವನ್ನ ನಿಮ್ಮ ಕ್ರಿಯೇಟಿವಿಟಿ ತಕ್ಕಂತೆ ಇದೇ ಹಿಟ್ಟನ್ನು ಯೂಸ್ ಮಾಡಿ ಮಾಡೋದು ಹೇಗೆ ಅಂತ ನಿಮಗೊಂದು ಐಡಿಯಾ ಬರಲಿ ಅಂತ ನಾನು ಹೇಳಿದ್ದು. ಯಾಕೆ ಅಂದರೆ ನಾನು ಕೂಡ ಮಾಡಿದ್ದೀನಿ. ಅದಕ್ಕೆ ನಾನು ಸಂಡಿಗೆ ಅಂತ ಹೇಳಿದ್ನಲ್ವ, ಸೊ ನಮ್ಮ ಊರ ಬದಿಗೆಲ್ಲ ಹಾಗೆ ಇದನ್ನ ಫುಲ್ಲು ನೀರು ಹಾಕಿ ಚೆನ್ನಾಗಿ ಕುದಿಸಿ ಒಂದು ಹಂತಕ್ಕೆ, ಒಂದು ತೆಳು ಹಂತಕ್ಕೆ ಬಂದ ನಂತರ ಹೋಗಿ ಕಾಟನ್ ಸೀರೆ ಮೇಲೆ ಹೋಗಿ ಹಾಕಿ ಬರ್ತೀನಿ. ಕಾಟನ್ ಅಂದರೆ ಸ್ವಲ್ಪ ಪಾಲಿಸ್ಟರ್ ಟೈಪ್, ಕಾಟನ್ ಅಲ್ಲ ಪಾಲಿಸ್ಟರ್ ಟೈಪ್ ಅನ್ಸುತ್ತೆ.
ಸಣ್ಣ ಉಂಡೆಗಳ ಥರ ಮಾಡಿ, ನಾನು ತೋರಿಸ್ತಾ ಇದ್ದೀನಿ, ಕೈಗೆ ಎಣ್ಣೆ ಹಚ್ಕೊಳ್ದೆ. ಈ ಥರ ಮಾಡಿಕೊಂಡು ಇದನ್ನು ಹಿಟ್ಟು ಹಾಕಿ, ಚೆನ್ನಾಗಿ ಹಿಟ್ಟು ಹಾಕಿ, ಅಕ್ಕಿ ಹಿಟ್ಟು ಹಾಕ್ಕೊಳ್ಬೇಕು. ಗೋಧಿ ಹಿಟ್ಟು, ಮೈದಾ ಹಿಟ್ಟು ಏನು ಹಾಕಬಾರ್ದು. ಅಕ್ಕಿ ಹಿಟ್ಟು ಚೆನ್ನಾಗಿ ಹಾಕಿ ತಟ್ಟಿ ಬಿಸಿಲಲ್ಲಿ ಹೋಗಿ ಒಣಗಿಸಿದ್ರೆ ಹಪ್ಪಳ ಥರ ಆಗುತ್ತೆ. ನಾನು ಸ್ಯಾಂಪಲ್ ನಿಮಗೆ ತೋರಿಸ್ತಾ ಇರೋದು. ಇದನ್ನು ಬಿಸಿಲಲ್ಲಿ ಒಣಗಿಸಿದ್ರೆ ಹಪ್ಪಳ ಆಗುತ್ತೆ. ಇವಾಗ ಇದನ್ನೇ ನೀವು ಈ ರೀತಿ ಕೋಡ್ಬಳೆ ಶೇಪಲ್ಲಿ ಮಾಡಿಕೊಂಡು ಕೂಡ, ಕೋಡ್ಬಳೆ ಶೇಪ್ ತಗೊಂಡು ನೋಡಿ, ಈ ಥರ ಕೋಡ್ಬಳೆ ಶೇಪಲ್ಲಿ ಎಣ್ಣೆಲಿ ಹಾಕಿ ಫ್ರೈ ಮಾಡೋದು. ಓಕೆ, ಹಾಗೆ ಕುರ್ಕುರೆ ಮಾಡೋದು ಹೇಗೆ ಅಂತ ಚೂರು ಮೇಲಿಡು. ಈಗ ಸಣ್ಣ ಸಣ್ಣ ಉಂಡೆಗಳ ಥರ ಮಾಡಿ ಇದನ್ನು ಸ್ವಲ್ಪ ರೊಟೇಟ್ ಮಾಡಿಕೊಂಡು, ಅದು ಕುರ್ಕುರೆ ಸ್ವಲ್ಪ ಜಿಗ್ಜಾಗ್ ಟೈಪ್ ಇರುತ್ತಲ್ವ, ಆ ಥರ ಶೇಪನ್ನು ನೀವು ಕ್ರಿಯೇಟ್ ಮಾಡ್ಕೊಳ್ಳಿ. ಹಾಂ, ಈ ಥರ ಮಾಡಿ.